ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. Sonu ಫ್ಯಾಮಿಲಿಗೆ ಸ್ವಾಗತ. ನಾನಿವತ್ತು ಕಾಂತಾರ ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದೇನೆ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಹಾಡನ್ನು ಪ್ರಯತ್ನಪಟ್ಟು ಹಾಡ್ತಾ ಇದ್ದೇನೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ವರಾಹ ರೂಪಂ ದೈವ ವರಿಷ್ಠಂ, ವರಾಹ ರೂಪಂ ದೈವ ವರಿಷ್ಠಂ, ವರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ, ಶಿವಸಂಭೂತ ಭುವಿ ಸಂಜಾತ, ನಂಬಿದವಗೆಂಬು ಕೊಡುವವನೀತ, ಸಾವಿರ ದೈವದ ಮನ ಸಂಪ್ರೀತ, ಬೇಡುತ್ತಾ ನಿಂದೆವು ಆರಾಧಿಸುತ್ತಾ. ಪಾಪ ಮಗರಿಸ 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 ಗರಿ ಸರಿ ಸ ಸನಿ ಸರಿಗಮ, ಪಾಪ ಮಗರಿಸ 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 ಗರಿ ಸರಿ ಸ ಸನಿ ಸರಿಗಮ, ದಾದ ಮ ಪದ ನಿ ತ ಪದ ನೀ ಸರಿ ದಾ ನೀ ಸರಿ ಗರಿ ಸ ನಿ ದ ಪದ ನಿ ಸರಿ ದಾ ನಿ ಸರಿ ಗಮ ಸ ನಿ ಗ ಮ ಪದ ಮ ಪದ ನಿ ದ ಪದ ದ ನಿ ದ ಮ ಗ.